ಬಡ ವಿದ್ಯಾರ್ಥಿನಿ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿ, ಆರ್ಥಿಕ ತೊಂದರೆಯಿಂದ ಶಿಕ್ಷಣ ನಿಲ್ಲಬಾರದು ಎಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಟು ರಿಷಭ್ ಪಂತ್ ಅವರು ಬಡ ವಿದ್ಯಾರ್ಥಿನಿಯ ಪ್ರಥಮ ವರ್ಷದ ಬಿಸಿಎ ಪ್ರವೇಶದ ಶಿಕ್ಷಣಕ್ಕೆ ನೆರವಾಗಿದ್ದಾರೆ. ಈ ಕುರಿತು ಸಹಾಯವನ್ನ ಪಡೆದ ವಿದ್ಯಾರ್ಥಿನಿ ಜ್ಯೋತಿ ಕಣಬೂರ್ ಹಾಗೂ ಅವರ ತಂದೆ ತೀರ್ಥಯ್ಯ ಕಣಬೂರ್ ಅವರು ಮಾತನಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಗ್ರಾಮದ ಜ್ಯೋತಿ ಕಣಬೂರ್ಗೆ ರಿಷಭ್ ಪಂತ್ ಅವರು ಸಹಾಯ ಮಾಡಿದ್ದಾರೆ. ಈಕೆ ತನ್ನ ಪಿಯುಸಿ ಶಿಕ್ಷಣವನ್ನು ಗಲಗಲಿಯ ನ್ಯೂ ಇಂಗ್ಲಿಷ್ ಪಿಯು ಕಾಲೇಜಿನಲ್ಲಿ ಮುಗಿಸಿ ವಾಣಿಜ್ಯ ವಿಭಾಗದಲ್ಲಿ ಶೇಕಡ ಎಂಬತ್ತೈದರಷ್ಟು ಅಂಕಗಳನ್ನು ಪಡೆದಿದ್ದರು. ಶೈಕ್ಷಣಿಕವಾಗಿ ಮುಂದುವರಿಯಲು ಆರ್ಥಿಕ ಸಂಕಷ್ಟ ಎದುರಾಗಿತ್ತು. ಹೀಗಿದ್ದಾಗ ಜ್ಯೋತಿ ಅವರ ತಂದೆಯವರು ಮಗಳ ಶಿಕ್ಷಣಕ್ಕಾಗಿ ಆಸೆಯನ್ನ ಪಟ್ಟಿದ್ರು. ಈ ವಿಷಯವನ್ನ ಸ್ಥಳೀಯರೊಬ್ಬರ ಮುಖಾಂತರ ಕ್ರಿಕೆಟಿಗ ರಿಷಭ್ ಪಂತ್ ಅವರ ಅವರ ಗಮನಕ್ಕೆ ತಂದ ನಂತರ ಈ ವಿದ್ಯಾರ್ಥಿನಿಯ ಮುಂದಿನ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ರಿಷಭ್ ಪಂತ್ ಅವರು ನಲವತ್ತು ಸಾವಿರ ರೂಪಾಯಿಗಳ ಹಣವನ್ನು ಕಾಲೇಜು ಪ್ರವೇಶಕ್ಕಾಗಿ ನೀಡಿ ವಿದ್ಯಾರ್ಥಿನಿಯ ಶಿಕ್ಷಣ ಮುಂದುವರಿಯುವಂತೆ ಮಾಡಿದ್ದಾರೆ. ತೀರ್ಥಯ್ಯ ಕಣಬೂರ್ ಹಾಗೂ ರೂಪಾ ಕಣಬೂರ್ ಕೊನೆಯ ಪುತ್ರಿ ಜ್ಯೋತಿ ಕಣಬೂರ್ ತನ್ನ ಪಿಯುಸಿ ಶಿಕ್ಷಣವನ್ನು ತಾನೇ ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ಬಂದ ಹಣದಿಂದ ಪ್ರವೇಶ ಪಡೆದು ವಿದ್ಯಾಭ್ಯಾಸ ಮುಗಿಸಿದ್ರು. ಜ್ಯೋತಿ ಕಣಬೂರ್ ಪಿಯುಸಿಯಲ್ಲಿ ಶೇಕಡ ಎಂಬತ್ತೈದರಷ್ಟು ಅಂಕವನ್ನು ಪಡೆದಿದ್ದರು. ಆಗ ಜ್ಯೋತಿಯ ತಂದೆ ತೀರ್ಥಯ್ಯ ಕಣಬೂರ್ ಅವರು ಆಕೆಗೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹಣ ಹೊಂದಿಸಲಾಗದೆ ಪರದಾಡ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ರಬಕವಿ ಗ್ರಾಮದ ಅನಿಲ್ ಹುಣಸಿಕಟ್ಟಿ ಅವರ ಬಳಿ ತಮ್ಮ ನೋವು ತೋಡಿಕೊಂಡಿದ್ದರು. ಇವರಿಗೆ ಸಹಾಯ ಮಾಡಬೇಕೆಂಬ ದೃಷ್ಟಿಕೋನದಿಂದ ಅನಿಲ್ ಅವರು ಬೆಂಗಳೂರಿನಲ್ಲಿ ಐಪಿಎಲ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸ್ನೇಹಿತರ ಬಳಿ ಈ ವಿಷಯ ತಿಳಿಸಿದ್ದಾರೆ. ಆಗ ಅವರು ಕ್ರಿಕೆಟಿಗ ರಿಷಭ್ ಪಂತ್ ಅವರಿಗೆ ತಿಳಿಸಿದಾಗ ಅವರು ಸಹಾಯ ಮಾಡಿದ್ದಾರೆ. ಇನ್ನು ರಬಕವಿ ಗ್ರಾಮದಲ್ಲಿ ಚಿಕ್ಕದಾದ ಹೋಟೆಲ್ ಇಟ್ಟುಕೊಂಡು ಜೀವನ ಸಾಗಿಸುತ್ತಿರುವ ತೀರ್ಥಯ್ಯ ಕಣಬೂರ್ ಅವರಿಗೆ ನಾಲ್ಕು ಜನ ಮಕ್ಕಳಲ್ಲಿ ಇಬ್ಬರು ಪುತ್ರಿಯರು, ಇಬ್ಬರು ಪುತ್ರರು. ಈಗಾಗಲೇ ಹಿರಿಯ ಮಗಳು ಮದುವೆಯಾಗಿದ್ದು, ಉಳಿದ ಇಬ್ಬರು ಪುತ್ರರು ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ. ಮುಳುಗಡೆ ಗ್ರಾಮವಾಗಿರುವ ರಬಕವಿಯಲ್ಲಿ ವಾಸವಿರುವ ಈ ಕುಟುಂಬಕ್ಕೆ ಹೋಟೆಲ್ ಆಧಾರವಾಗಿದೆ. ನಿತ್ಯ ಇದರಿಂದ ಬರುವ ಹಣದಿಂದಲೇ ಮನೆ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಆರ್ಥಿಕವಾಗಿ ಸಂಕಷ್ಟವನ್ನು ಎದುರಿಸುತ್ತಿದ್ದಂತಹ ವಿದ್ಯಾರ್ಥಿನಿಗೆ ನೆರವಾಗುವುದರ ಮೂಲಕ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ರಿಷಭ್ ಪಂತ್ ಅವರು ಮಾನವೀಯತೆಯನ್ನು ಮೆರೆದಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ರಿಷಭ್ ಪಂತ್ ಅವರ ಸಹಾಯದ ಗುಣಕ್ಕಾಗಿ ಮೆಚ್ಚುಗೆ ವ್ಯಕ್ತವಾಗಿದೆ.
ನಮಸ್ಕಾರ ರೀ ಎಲ್ಲರಿಗೆ. ನಾವು ತೀರ್ಥಯ್ಯ ಶಿವಮೂರ್ತಿ ಕಣೂರು ಮಠ ರೀ, ಸಾಕಿನ ರಬಕವಿ, ಚೌಡಾಪುರ, ತಾಲೂಕು ಬೀಳಗಿ, ಜಿಲ್ಲಾ ಬಾಗಲಕೋಟೆ ರೀ. ನಮ್ಮದು ಇದೊಂದು ಚಿಕ್ಕ ಹೋಟೆಲ್ ರೀ. ನಮ್ಗೆ ನಾಲ್ಕು ಮಂದಿ ಮಕ್ಕಳು ರೀ. ಇಬ್ರು ಇಬ್ರು ಗಂಡು ಮಕ್ಕಳು ರೀ, ಇಬ್ರು ಹೆಣ್ಣು ಮಕ್ಕಳು ರೀ. ಒಬ್ಬಾಕಿನ ಮಾಡಿ ಕೊಟ್ಟಿವಿ ರೀ, ಒಬ್ಬಾಕಿ ಸಣ್ಣಾಕಿ ರೀ, ಈಕೆ ಲಾಸ್ಟ್ ರೀ. ಇಬ್ರು ಗಂಡು ಮಕ್ಕಳು ಮದುವೆ ಆಗಿಲ್ಲ ರೀ. ಒಬ್ಬ ಹೊಲಮನೆ ಕೆಲಸ ಹೋಗ್ಕಂಡ್ರೆ, ಒಬ್ಬ ಪೂಜೆ ಹೋಗ್ತಾನೆ ರೀ. ನಾವು ಸೆಕೆಂಡ್ ಮಾಡ್ರಿ ಕಲ್ ಗಲಗಲ ಕಲ್ಸಿದ್ವಿ ರೀ. ಹಂಗಾಟ್ ಹಿಂಗಾಟ್ ಮಾಡಿ ಮತ್ತು ರವಿವಾರ ಶನಿವಾರ ಸೂಟಿ ಇದ್ದಾಗ ಈ ಕಡೆ ದಗದಕ್ಕೆ ಹೋಗಿ ಇದನ್ನ ನೋಡ್ಕೊಂಡ್ರಿ. ಇದಕ್ಕೆ ನಾವು ನಾವು ಗಂಡ ಹೆಂಡತಿ ಕಿಶಿಂದ ನಾವು ಜೀವನ ಸಾಗ್ಸಾಕ್ತೀವಿ ರೀ. ಹೊಳ್ಳಿ ಮತ್ತು ಅದೋಟು ಇದ್ದೋಟು ತಗೋತು ಮತ್ತು ಅವ್ರ ಹಣ್ಣುಗಳು ಅದನ್ನ ಇದನ್ನ ತೆಗಿಸಿ ಹಿಂಗೆ ಹಂಗಾಟು ಸೆಕೆಂಡ್ರಿ ಸಾಲಿಗೆ ಹೋಗಿ ಗಲಗಲಿ ಪಾಸ್ ಮಾಡಿದ್ವಿ ರೀ. ಪಾಸ್ ಮಾಡಿ ಈಗಟ್ಟು ಜಮಖಂಡಿಗೆ ಕೇಳಿ ಇದಕ್ಕೆ ಹಚ್ಬೇಕಂತ, ಬೇಡಿ ಹಚ್ಬೇಕಂತ ಇನ್ನು ಒಟ್ಟು ಆಸೆ ಐತ್ರಿ. ನಮಗೂ ಆಸೆ ಐತ್ರಿ ಗಂಡ ಹೆಂಡ್ತಿಗೆ ಕಲಿಸ್ಬೇಕು. ಅವ್ರು ನಂಬಿಕೆ ಆಸೆ ಅವ್ರ ಹಣ್ಣುಗಳಿಗೆ ಐತ್ರಿ. ಖರೆ ಹೊಟ್ಟೆ ಸೀಟ್ ರಟ್ಟೆ ಇಲ್ದಂಗೆ ಆಗೈತೆ ರೀ. ಹಿಂಗಾಗಿ ಹೊಳ್ಳಿ ನಮ್ಮ ಊರು ಸಾವ್ಕಾರ ಇತ್ತು ನಾವು ಹೊಳ್ಳಿ ಇನ್ನೊಬ್ಬರು ನಮ್ಮ ಊರು ರಾಯರ್ ಇದ್ರು ಅವರು ಸಮೀರ್ ಅನ್ನಾರು, ಹೊಳ್ಳಿ ಮತ್ತು ನಮ್ಮ ಅನಿಲ್ ಅನ್ನಾರು. ಅವರು ಅವ್ರು ಸಾವ್ಕಾರ ಇತ್ತು ನಮಗೆ. ಅವರು ಒಂದು ಸ್ವಲ್ಪ ಹೆಲ್ಪ್ ಕೇಳಿದ್ರು, ಹಿಂಗೆ ರೀ ಸಾವ್ಕಾರ, ಹಿಂಗೆ ಹಿಂಗೆ ರಾಯರ ಹಿಂಗೆ ಹಿಂಗೆ ಐತತ್ತ, ಮತ್ತು ಹಿಂಗೆ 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 ಹೋಗೋಣ ಅಂತ ಆತು ರೀ. ನೋಡ್ರಿ ಕೇಳ್ತೇನೆ ರೀ, ಹಿಂಗೆ ಮಾಡ್ತೀನಿ ಅಂತ ಅವರು ಅವ್ರ ಮುಖಾಂತರ ಬೆಂಗಳೂರಿಗೆ ಅವರು ದೋಸ್ತರು ಇದಾರೆ. ಅಲ್ಲಿಂದ ಅವ್ರು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಅವರು ಕ್ರೆಡ್ರು ಅಪ್ಪಾರಿಗೆ ಅವ್ರಿಗೆ ಇದು ಮಾಡಿದ್ರಿ. ಮಾಡಿ ಕಿಶಿಂದ ಮಾಡಿದಪ್ಪ ಹದಿನೇಳು ತಾರೀಕಿಗೆ ಅಂತ ಕಿಶಿಂದ ಜಮಾ ಮಾಡಿದ್ರಿ. ಮಾಡಿ ಕಿಶಿಂದ ಈಗ ಹೊಂಟಾರ್ರಿ. ಹಾಸ್ಟೆಲ್ ಮತ್ತು ಫ್ರೀ ಮಾಡ್ತಂದಾರೆ. ಮತ್ತು ಏನು ದೇವ್ರು ಏನು ಮಾಡ್ತಾನೆ ಮಾಡ್ತಾನೆ, ಅದ್ರ ಸಂಬಂಧ ಹಿಂಗಾಕತ್ರಿ ನೋಡಿರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಕನ್ಬರ್ಮಠ್. ನಮ್ಮ ತಂದೆ ಹೆಸರು ತೀರ್ಥಯ್ಯ, ನಮ್ಮ ತಾಯಿ ಹೆಸರು ರೂಪ. ನಮ್ಮೂರ ರಬಕವಿ ರೀ, ಚೌಡಾಪುರ ರಬಕವಿ. ಆ, ನಾನು ಪಿ ಯು ಸಿಯನ್ನ ಗಲಗಲಿ ಕಾಲೇಜ್ದಾಗ ಮುಗ್ಸೀನ್ರಿ ಮತ್ತು ಎಸ್ ಎಸ್ ಎಲ್ ಸಿನೂ ಗಲಗಲಿಯಾಗ ಮುಗ್ಸೀನ್ರಿ. ಆಗ ನಾ ಶನಿವಾರ ಎಸ್ ಎಸ್ ಎಲ್ ಸಿ ಶನಿವಾರ ರವಿವಾರ ಸೂಟಿ ಇದ್ದಾಗ ಅದು ಹೋಗಿ ಹಿಂಗೆಲ್ಲ ಮಾಡ್ಕೋತೀನಿ ರೀ. ಪಿ ಯು ಸಿ ಒಳಗೂ ಒಂದ್ ಎರಡು ತಿಂಗಳು ಇದ್ದಾಗ ಹೋದನ್ರಿ. ಅದಾದ್ಮ್ಯಾಗ ಡಿಗ್ರಿ ನಾ ಕಲಿಬೇಕಂತ ಭಾಳ ಆಸೆ ಐತ್ರಿ. ಅದ್ರಲ್ಲಿ ಬಿ ಸಿ ಎ ಕಲಿಬೇಕನ್ನೋ ಭಾಳ ಆಸೆ ಆತ್ರಿ. ಅದ್ರಾಗ ನಮ್ಗೆ ಅಷ್ಟು ಅಮೌಂಟ್ ಕಟ್ಟುವಟ್ ನಮ್ಮ ನಮ್ಮಲ್ಲಿ ರೊಕ್ಕ ಇರ್ಲಿಲ್ರಿ. ಆಗ ನಮ್ಮ ತಂದೆ ತಾಯಿ ಹೇಳಿದಾಗ ಅವ್ರ ನಮ್ಮ ಊರಲ್ಲಿರುವ ಅನಿಲನ್ನ ಹುಣಸಿಕಟ್ಟಿ ಅವ್ರ ಭೇಟಿ ಆಕಾರ್ರಿ. ಅವ್ರ ಅವಾಗ ಈ ಕೇಳ್ತಾರಿ, ನಮ್ಮ ಮಮ್ಮಿ ಪಪ್ಪ ಕೇಳೋಣ ಏನ್ರ ಸ್ಕಾಲರ್ಶಿಪ್ ಅಥವಾ ಆರ್ಥಿಕ ನೆರವು ಏನ್ರ ಸಿಗ್ತೈತೇನಂತ ಅವ್ರಲ್ಲಿ ಕೇಳ್ಕೊ ಅವ್ರು ಕೇಳಿದಾಗ ಅವ್ರ ಸ್ನೇಹಿತರಾದ ಬೆಂಗಳೂರಲ್ಲಿ ಅವ್ರ ಸ್ನೇಹಿತರಿರ್ತಾರ್ರಿ ಅಕ್ಷಯ್ ನಾಯಕ್ ಅಂತ, ಅವ್ರಿಗೆ ಹೇಳಂತ್ಲೆ ಅವರು ರಿಷಬ್ ಪಂತ್, ಭಾರತದ ಆಟಗಾರರಾದ ರಿಷಬ್ ಪಂತ್ ಸರ್ಗೆ ಅವ್ರ ಗಮನಕ್ಕೆ ತರ್ತಾರ್ರಿ. ಅವ್ರು ನನಗ ಓದಾಕ ಒನ್ ಇಯರ್ಕ್ ನಲ್ವತ್ ಸಾವಿರ ಇರ್ತೈತ್ರಿ. ನಾನು ಬಿ ಎಲ್ ಡಿ ಕಾಲೇಜ್ ಜಮಖಂಡಿಯಲ್ಲಿ ಬಿ ಸಿ ಎ ಮಾಡ್ಬೇಕಂತ ಭಾಳ ಆಸೆ ಐತ್ರಿ. ಅಲ್ಲೇ ಅವರು ನಂಗೆ ನಲ್ವತ್ ಸಾವಿರ ರೂಪಾಯಿ ಜೂನ್ ಹದಿನೇಳಕ್ಕೆ ಹಾಕ್ಯಾರ್ರಿ. ಅವ್ರಿಗೆ ಮಾ ಭಾಳ ಚಿರಋಣಿಯಾಗಿರ್ತೇನ್ರಿ. ಮತ್ತ ಅವ್ರು ಇನ್ನಟ್ಟು ಬ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಬಾಳಿಗೆ ಬೆಳಕಾಗ್ಲಿ ಅಂತ ಬೇಡ್ಕೊತೇನ್ರಿ. ಇನ್ನಟ್ಟು ಅವ್ರ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಆ ಶ ಸಹಾಯ ಮಾಡಕ್ ದೇವ್ರ ಅವ್ರ ಶಕ್ತಿ ಕೊಡ್ಲಿ ಮತ್ತ ಅವ್ರಿಗೆ ದೇವ್ರ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಮತ್ತ ಅದೇ ರೀತಿಯಾದ ನಮ್ಮಲ್ಲಿ ಊರಲ್ಲಿರುವ ಅನಿಲನ ಮತ್ತ ಅವರ ಆ ಸ್ನೇಹಿತರಾದ ಅಕ್ಷಯ್ ನಾಯಕ್ ಸರ್ ಅವ್ರಿಗೂ ಆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತ ಅವ್ರು ಈಗ ನಾ ಈಗ ಏನ್ ಅವ್ರು ನಂಗೆ ಸಹಾಯ ಮಾಡ್ಯಾರ, ಈ ಸಹಾಯನ ವರ್ಷ ಮರೆಯಲ್ಲ. ಇದ್ ಇದನ್ನ ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನನ್ಗ ನಂಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗೋ ಭಾಳ ಆಸೆ ಐತಿ. ಆ ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಮಾಜದಲ್ಲಿ ಮುಂದ್ ಬರ್ತೀನಿ. ಆ ಇನ್ ಮುಂದ್ ಏನ್ ಹೇಳ್ಬೇಕಂದ್ರ ಹೆಣ್ಮಕ್ಳನ್ನ ಮನ್ಯಾಗ ಕುಂದಿರ್ಸ್ಬ್ಯಾಡ್ರಿ, ಹೆಣ್ಮಕ್ಳನ್ನ ಕ ಉಳಿಸ್ರಿ ಮತ್ತ ಹೆಣ್ಮಕ್ಳನ್ನ ಕಲ್ಸ್ರಿ ಅಂತ ಕೇಳ್ಕೊತೀನಿ. ಅದೇ ತರ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನೌಕರಿ ಮಾಡ್ ನಾನು ಬಡ ವಿದ್ ಮಕ್ಕಳಿಗೆ ಸಹಾಯ ಮಾಡ್ಬೇಕನ್ನೋದು ಭಾಳ ಆಸೆ ಐತ್ರಿ. ಮತ್ತ ಅದನ್ನ ಮಾಡೇ ಮಾಡ್ತೇನ್ರಿ ಅನ್ನೋದು ಹೇಳ್ತೇನ್ರಿ.